ಆತ್ಮೀಯ 5ನೇ ತರಗತಿಯ ವಿದ್ಯಾರ್ಥಿಗಳೇ, ನವೋದಯ ಎಕ್ಸಾಮ್ನಲ್ಲಿ ಬರುವ ಗದ್ಯ ಭಾಗದ ಕುರಿತು ಒಂದು ವಿವರಣೆಯನ್ನು ಹೇಳುತ್ತೇನೆ. ಇಂದು ನಾವು ಗದ್ಯ ಭಾಗದ ಒಂದು ವಿವರಣೆಯನ್ನು ನೋಡೋಣ. ಶಾಂತಿ ಮತ್ತು ಕ್ರಾಂತಿಗಳು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ನಾವು ಇತಿಹಾಸದ ಪುಟಗಳನ್ನು ತಿರುವಿ ನೋಡಿದರೆ ಅವುಗಳು ಎಷ್ಟೊಂದು ಮಹತ್ವದ ಪಾತ್ರ ವಹಿಸಿವೆ ಎಂದು ತಿಳಿಯಬಹುದು. ಕೆಲವರು ಶಾಂತಿಯಿಂದಲೇ ವಿಜಯ ಸಾಧಿಸಿ ಮಹಾನ್ ಎನಿಸಿಕೊಂಡರೆ, ಕೆಲವರು ಕ್ರಾಂತಿಯಿಂದಲೇ ಮಹಾನ್ ಎನಿಸಿಕೊಂಡಿದ್ದಾರೆ. ಅಂಥವ್ರೊಳಗೆ ಯಾರಪ್ಪ ಅಂತ ಹೇಳಿದ್ರೆ ಗಾಂಧೀಜಿ, ಯೇಸು ಕ್ರಿಸ್ತ ಮುಂತಾದವರು ಶಾಂತಿ ಮಂತ್ರ ಪಾಲಿಸಿದರೆ, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್ ರಂತಹ ವ್ಯಕ್ತಿಗಳು ಕ್ರಾಂತಿ ಮಂತ್ರವನ್ನು ಪಾಲಿಸಿದ್ದಾರೆ. ಶಾಂತಿ ಅಹಿಂಸೆಗೆ ದಾರಿ ತೋರಿಸಿದರೆ ಕ್ರಾಂತಿ ಹಿಂಸೆಗೆ ದಾರಿ ತೋರಿಸುತ್ತದೆ. ಇಲ್ಲಿ ನೋಡಿ, ಶಾಂತಿ ಮತ್ತು ಕ್ರಾಂತಿಯಿಂದ ಒಂದೇ ನಾಣ್ಯದ ಎರಡು ಮುಖಗಳಂತ ಹೇಳ್ಯಾರ. ಶಾಂತಿಯಿಂದ ಯಾರು ವಿಜಯ ಸಾಧಿಸ್ಯಾರ ಮತ್ತು ಕ್ರಾಂತಿಯಿಂದ ಯಾರು ವಿಜಯವನ್ನು ಸಾಧಿಸ್ಯಾರ ಅಂತ ಈ ಗದ್ಯ ಭಾಗದಲ್ಲಿ ಹೇಳಲಾಗಿದೆ. ಕ್ರಾಂತಿ ಹಿಂಸೆಗೆ ದಾರಿ ತೋರಿಸುತ್ತದೆ. ಕ್ರಾಂತಿ ಅಗ್ನಿಯಾದರೆ ಶಾಂತಿ ಜಲವಾಗುವುದು. ಅಗ್ನಿ ಅಂದರೆ ಏನು? ಬೆಂಕಿ. ಬೆಂಕಿ ಏನಾಗ್ತೈತಿ? ಉರಿತಿರ್ತೈತಿ. ಶಾಂತಿ ಅಂದ್ರೆ ಏನು? ಜಲವಾಗುವುದು ಅಂತ ಹೇಳ್ಯಾರ. ಜಲ ಅಂತ ಹೇಳಿದ್ರೆ ನೀರು. ಅದು ಅಗ್ನಿಯನ್ನು ಏನು ಮಾಡಿಸ್ತೈತಿ? ನಂದಿಸ್ಬೋದು ಅಂತ ಹೇಳ್ತಾರೆ. ಇವುಗಳು ಹೀಗೆ ಸಮಾನವಾಗಿ ಸಾಗುತ್ತಾ ಹೋದರೆ ನಮಗೆ ಯಾವುದು ಅಂತಿಮ ಮತ್ತು ಯಾವುದು ಶಾಶ್ವತ ಎಂಬುದು ಗೊತ್ತಾಗುವುದಿಲ್ಲ. ಆದ ಕಾರಣ ಇದಕ್ಕೆ ಉತ್ತಮ ಉದಾಹರಣೆ ಎಂದರೆ ಅಶೋಕ ಕಳಿಂಗ ಯುದ್ಧವೆಂದು ಹೇಳಬಹುದು. ಅಶೋಕನ ಕಳಿಂಗ ಯುದ್ಧವನ್ನೇ ಯಾಕೆ ಇದಕ್ಕೆ ಉದಾಹರಣೆ ತಗೊಂಡ್ರಪ್ಪ ಅಂತ ಹೇಳಿದ್ರೆ, ಏಕೆಂದ್ರೆ ಆ ಯುದ್ಧ ಪರಿಣಾಮವಾಗಿ ಅಶೋಕನ ಮುಂದೆ ಯುದ್ಧ ಮಾಡುವುದನ್ನು ಬಿಟ್ಟು ಅಹಿಂಸೆಯ ಮಾರ್ಗ ಹಿಡಿದು ಶಾಂತಿ ಸಂದೇಶವನ್ನು ಸಾರಿದನು. ಹೀಗೆ ಮಾನವನ ಜೀವನವು ನೆಮ್ಮದಿಯಾಗಿರಬೇಕಾದರೆ ಅಲ್ಲಿ ಶಾಂತಿ ಎಂಬ ಸಿಂಚನ ಚಿಮ್ಮಬೇಕು. ಅಶೋಕನ ಉದಾಹರಣೆ ಯಾಕೆ ತಗೊಂಡ್ರಂದ್ರೆ, ಅಶೋಕನು ಮಗಧ ರಾಜ್ಯದ ಪ್ರಸಿದ್ಧ ಅರಸ. ಅಶೋಕ ಏನು ಮಾಡಿದ ಅಂತ ಹೇಳಿದ್ರೆ, ಒಂದ್ಸಾರಿ ಒರಿಸ್ಸಾದ ಕಳಿಂಗದ ಮೇಲೆ ಯುದ್ಧವನ್ನು ಸಾರಿದ. ಆ ಯುದ್ಧದ ಪರಿಣಾಮವಾಗಿ ಅನೇಕ ವ್ಯಕ್ತಿಗಳು, ಸಾವಿರಾರು ವ್ಯಕ್ತಿಗಳು ಸತ್ರು, ಅನೇಕರು ಅನಾಥರಾದರು. ಹೀಗಾಗಿ ಅಶೋಕನಿಗೆ ಅದು ಮನಸ್ಸಿಗೆ ಬಹಳ ನೋವನ್ನುಂಟು ಮಾಡಿ, ಇನ್ನು ಯಾವಾಗಲೂ ಯುದ್ಧನ ಮಾಡೋದು ಬೇಡ, ನಾನು ಅಹಿಂಸೆ ಮಾರ್ಗವನ್ನು ಹಿಡಿದು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ. ಅದಕ್ಕಾಗಿ ಈ ಶಾಂತಿ ಮತ್ತು ಕ್ರಾಂತಿಗೆ ಒಂದು ಉದಾಹರಣೆಯಾಗಿ ಏನು ಮಾಡಿದರು, ಅಶೋಕನನ್ನು ಇಲ್ಲಿ ತಗೊಂಡ್ರು. ಈಗ ನಾವು ಈ ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಪ್ರಶ್ನೆಗಳದವು, ಅಂದರೆ 5 ಪ್ರಶ್ನೆಗಳದವು. ಆ 5 ಪ್ರಶ್ನೆಗಳಿಗೆ ಉತ್ತರವನ್ನು ಹುಡ್ಕೊಂಡು ಹೋಗೋಣ. ಒಂದೇ ನಾಣ್ಯದ ಎರಡು ಮುಖಗಳು ಯಾವುವು? ಈಗಾಗಲೇ ನಾವು ಗದ್ಯ ಭಾಗದಲ್ಲಿ ನೋಡಿದಂತೆ ಶಾಂತಿ ಮತ್ತು ಕ್ರಾಂತಿಗಳು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಎಲ್ಲೈತಿ? ಒಂದನೇ ಆಪ್ಷನ್ನಾಗ ಏನು ಹೇಳ್ತಾರೆ ಅವರು? ಶಾಂತಿ ಮತ್ತು ಪ್ರಾರ್ಥನೆ ಅಂತ ಹೇಳ್ತಾರೆ. ಅಲ್ಲ, ಕ್ರಾಂತಿ ಮತ್ತು ಭ್ರಾಂತಿ ಅಂತಾರ ಅಲ್ಲ, ಶಾಂತಿ ಮತ್ತು ಕ್ರಾಂತಿ. ಇಲ್ಲಿ ನಾವು ಸರಿಯಾಗಿ ಓದ್ಕೋಬೇಕು, ಶಾಂತಿ ಮತ್ತು ಕ್ರಾಂತಿ, ಆಪ್ಷನ್ ನಂಬರ್ ಸಿ. ಎರಡನೇ ಪ್ರಶ್ನೆಗೆ ಬನ್ನಿ. ಶಾಂತಿಯಿಂದಲೇ ಮಹಾನ್ ಎನಿಸಿದವರು. ಈಗಾಗಲೇ ಗೊತ್ತಾಗೈತೆ ನಮಗೆ, ಶಾಂತಿಯಿಂದಲೇ ಮಹಾನ್ ಎನಿಸದವರು ಅಂತ ಕೇಳ್ಯಾರ. ನಾವು ಏನು ಮಾಡ್ತೀವಿ ಅವಸರದಾಗ ಶಾಂತಿಯಿಂದಲೇ ಮಹಾನ್ ಎನಿಸಿದವರು ಅಂತ ಹೇಳ್ತೀವಿ. ಸರಿಯಾಗಿ ಕ್ವಶನನ್ನು ಅರ್ಥೈಸ್ಕೋಬೇಕು. ಶಾಂತಿಯಿಂದಲೇ ಮಹಾನ್ ಎನಿಸದವರು, ಮಹಾನ್ ಎನಿಸದವರು ಅಂತ ಹೇಳ್ಯಾರ. ಯೇಸು ಕ್ರಿಸ್ತ, ಗಾಂಧೀಜಿಯವರು ಮಹಾನ್ ಎನಿಸಿದವರು. ಮದರ್ ತೆರೇಸಾ ಕೂಡ ಶಾಂತಿಯನ್ನು ಪರಿಪಾಲನೆ ಮಾಡಿದವರು. ಇದ್ರಾಗ ಕ್ರಾಂತಿಯಿಂದ ಜಯಿಸಿದವರು ಯಾರಂತ ಹೇಳ್ಯಾರ ಎದರೊಳಗ, ಗದ್ಯ ಭಾಗದೊಳಗೆ. ಹಿಂಗಾಗಿ ಆಪ್ಷನ್ ನಂಬರ್ ಡಿ ಭಗತ್ ಸಿಂಗ್. ಯಾರು? ಭಗತ್ ಸಿಂಗ್. ಕ್ರಾಂತಿ ಯಾವುದಕ್ಕೆ ದಾರಿ ಮಾಡಿಕೊಡುತ್ತದೆ? ಎ ಅಹಿಂಸೆ, ಬಿ ಶಾಂತಿ, ಸಿ ಹೋರಾಟ, ಡಿ ಹಿಂಸೆ. ಕ್ರಾಂತಿ ಅಂದರೆ ಹಿಂಸೆಗೆ ದಾರಿ ಮಾಡಿಕೊಡುತ್ತದೆ. ಆಪ್ಷನ್ ನಂಬರ್ ಡಿ ಹಿಂಸೆ. ಕಳಿಂಗ ಯುದ್ಧದ ಪರಿಣಾಮ ಅಶೋಕನು ಅಹಿಂಸೆಯ ಮಾರ್ಗ ಹಿಡಿದನು, ಅಶೋಕನು ಮತ್ತೆ ಯುದ್ಧ ಕೈಗೊಂಡನು, ಅಶೋಕನು ಕ್ರಾಂತಿ ಮಂತ್ರ ಪಠಿಸಿದನು. ಆಪ್ಷನ್ ನಂಬರ್ ಡಿ ಅಶೋಕನಲ್ಲಿ ಅಹಂಕಾರ ಮೂಡಿತು. ಅಶೋಕ ಕಳಿಂಗ ಯುದ್ಧದಿಂದ ಅಹಿಂಸೆಯ ಮಾರ್ಗ ಹಿಡಿದನು. Option number A right. ಈ ಗದ್ಯ ಭಾಗಕ್ಕೆ ಸೂಕ್ತವಾದ ತಲೆ ಬರಹ ಏನು? ಆಪ್ಷನ್ ನಂಬರ್ ಎ ಹಿಂಸೆ ಮತ್ತು ಅಹಿಂಸೆ, ಆಪ್ಷನ್ ನಂಬರ್ ಬಿ ಶಾಂತಿ, ಆಪ್ಷನ್ ನಂಬರ್ ಸಿ ಕ್ರಾಂತಿ, ಆಪ್ಷನ್ ನಂಬರ್ ಡಿ ಶಾಂತಿ ಮತ್ತು ಕ್ರಾಂತಿ. ಈ ಒಂದು ಗದ್ಯ ಭಾಗಕ್ಕೆ ನಾವು ಶೀರ್ಷಿಕೆಯನ್ನು ಕೊಡೋದಾದರೆ ಏನನ್ನು ಕೊಡ್ಬೋದಂದ್ರೆ ಶಾಂತಿ ಮತ್ತು ಕ್ರಾಂತಿಯನ್ನು ಕೊಡ್ಬೋದು. ಈ ಒಂದು ಗದ್ಯ ಭಾಗವನ್ನು ವೀಕ್ಷಿಸಿದ ನನ್ನ ಪ್ರಿಯ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.